ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ನಮ್ಮ ಮಲ್ಲಿಗೆಯ ಗಿಡದಲ್ಲಿ ಚೆನ್ನಾಗಿ ಚಿಗುರು ಬಂದು ಚೆನ್ನಾಗಿ ಹೂ ಬರಬೇಕಾದ್ರೆ ಯಾವ ರೀತಿ ಆರೈಕೆ ಮಾಡಬೇಕು ಎಂಬುದು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಹಾಗೂ ಮಲ್ಲಿಗೆಯ ಗಿಡದ ಬುಡವನ್ನು ಯಾವ ರೀತಿ ಆರೈಕೆ ಮಾಡಬೇಕು ಎಂಬುದು ಕೂಡ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತೇನೆ. ಸ್ನೇಹಿತರೆ, ನನ್ನ ಮಲ್ಲಿಗೆಯ ಗಿಡದ ಬುಡದಲ್ಲಿ ತುಂಬಾ ಹುಲ್ಲುಗಳೆಲ್ಲ ಬಂದಿದೆ. ನಾನು ಒಂದು ವಾರ ಮಲ್ಲಿಗೆಯ ಏನು ಗಿಡದ ಆರೈಕೆ ಎಲ್ಲ ಮಾಡಲಿಲ್ಲ, ಸ್ವಲ್ಪ ನನ್ನ ಪರ್ಸ್ನಲ್ ಕೆಲಸದ ಮೇಲೆ ತುಂಬ ಬ್ಯುಸಿ ಇದೆ. ಹಾಗಾಗಿ ನನಗೆ ಈ ಗಿಡದ ಆರೈಕೆ ಮಾಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ನನ್ನ ಗಿಡ ತುಂಬ ಹುಲ್ಲುಗಳೆಲ್ಲ ತುಂಬಿದೆ. ನಾನು ಒಂದು ಎರಡು ವಾರದ ಹಿಂದೆ ನನ್ನ ಗಿಡದ ಬುಡಕ್ಕೆ ನಾನು ಗೊಬ್ಬರ ಹಾಕಿದ್ದೆ. ಗೊಬ್ಬರ ಹಾಕಿದ ನಂತರ ನನ್ನ ಅದು ಕೂಡ ನಾನು ನಿಮಗೆ ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ. ಹಾಗೆ ನನ್ನ ಆ ಗೊಬ್ಬರ ಹಾಕಿದ ನಂತರ ನನ್ನ ಗಿಡದ ಬೆಳವಣಿಗೆ ಹೇಗಿದೆ ಎಂಬುದು ಕೂಡ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ. ಇಷ್ಟೆಲ್ಲ ಮಾಡಿದ ನಂತರ ನನ್ನ ಗಿಡ ಹೇಗಿದೆ ಎಂಬುದು ಕೂಡ ಇವತ್ತು ನಾನು ತಿಳಿಸ್ತಾ ಇದ್ದೇನೆ. ಹಾಗೆ ನಾನು ಯಾವ ರೀತಿ ಆರೈಕೆ ಮಾಡ್ತೇನೆ ಎಂಬುದು ಕೂಡ ನಿಮಗೆ ನಾನು ತಿಳಿಸ್ತೇನೆ. ನೋಡಿ, ಈ ರೀತಿ ಹುಲ್ಲುಗಳನ್ನೆಲ್ಲ ನಾವು ಬಿಡಬಾರ್ದು ಬುಡದಲ್ಲಿ. ಯಾಕೆ ಬಿಡಬಾರ್ದು ಅಂತ ಹೇಳಿದರೆ, ನಾವು ನಮ್ಮ ಗಿಡಗಳಿಗೆ ಹಾಕಿದಂತಹ ಗೊಬ್ಬರಗಳನ್ನೆಲ್ಲ ಆ ಹುಲ್ಲುಗಳೆಲ್ಲ ಹೀರ್ಕೊಳ್ತದೆ. ಅದಕ್ಕೋಸ್ಕರ ನಾವು ಯಾವುದೇ ಕಾರಣಕ್ಕೂ ನಮ್ಮ ಗಿಡದ ಬುಡದಲ್ಲಿ ನಾವು ಹುಲ್ಲುಗಳನ್ನೆಲ್ಲ ನಾವು ಬರಲಿಕ್ಕೆ ಬಿಡಬಾರ್ದು. ಸಣ್ಣ ಸಣ್ಣ ಹುಲ್ಲುಗಳೆಲ್ಲ ಇರುವಾಗಲೇ ನಾವು ಡೈಲಿ ಆ ಹುಲ್ಲುಗಳನ್ನೆಲ್ಲ ನಾವು ತೆಗಿಬೇಕಾಗ್ತದೆ. ಇಲ್ಲ ಅಂದರೆ ತುಂಬ ಹುಲ್ಲೆಲ್ಲ ಬಂದ ನಂತರ ನಮ್ಮ ಗಿಡದ ಬುಡ ಕ್ಲೀನ್ ಮಾಡಲಿಕ್ಕೆ ಹೋದರೆ ನಮಗೆ ತುಂಬ ಟೈಮ್ ತಗೊಳ್ತದೆ. ನನಗೆ ಒಂದು ಗಿಡ ಕ್ಲೀನ್ ಮಾಡಲಿಕ್ಕೆ ಸುಮಾರು ಹತ್ತು ನಿಮಿಷ ಬೇಕಾಯಿತು. ಯಾಕಂತ ಹೇಳಿದರೆ ಅಷ್ಟು ಹುಲ್ಲೆಲ್ಲ ಇತ್ತು, ಮತ್ತು ಮಣ್ಣಲ್ಲಿದ್ದಂತಹ ಹುಲ್ಲಿನ ಬೇರುಗಳನ್ನೆಲ್ಲ ತೆಗಿಬೇಕಾಯಿತು. ಅದಕ್ಕೋಸ್ಕರ ನನಗೆ ಹತ್ತು ನಿಮಿಷ ಬೇಕಾಯಿತು. ಸ್ನೇಹಿತರೆ ನೋಡಿ, ನನ್ನ ಗಿಡದ ಬುಡ ಎಷ್ಟು ಸಾಫ್ಟ್ ಆಗಿದೆ. ನಾನು ನಿಮಗೆ ತೋರಿಸ್ಬೇಕಂತಲೇ ಮಾಡ್ತಾ ಇದ್ದೇನೆ ವಿಡಿಯೋ. ನೋಡಿ, ಈ ಮಣ್ಣು ನೋಡಿ, ನಾನು ಎಷ್ಟು ಒತ್ತಿ ಹಿಡಿದರೂ ನನ್ನ ಕೈಯಲ್ಲಿ ಒಂಚೂರು ಅಂಟೋದಿಲ್ಲ. ಈ ರೀತಿಯಾಗಿ ಇದ್ದರೆ ನಮ್ಮ ಮಲ್ಲಿಗೆಯ ಗಿಡದ ಬುಡ ಪರ್ಫೆಕ್ಟ್ ಆಗಿದೆ, ಅಂದರೆ ಮಣ್ಣು ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ಈ ರೀತಿಯಾಗಿ ಇರಬೇಕು. ಮಣ್ಣು ಅಂಟಾಗಿರೋದಾಗಿರ್ಬೋದು ಅಥವಾ ಏನು ಒಂದು ಒಂದಕ್ಕೊಂದು ಗಟ್ಟಿಯಾಗಿ ಅಂಟಿಕೊಂಡ್ರೆ ನಮ್ಮ ಗಿಡದ ಬೆಳವಣಿಗೆ ಅಷ್ಟು ಚೆನ್ನಾಗಿ ಬರುವುದಿಲ್ಲ. ನಮ್ಮ ಗಿಡದ ಏನು ಮಣ್ಣು, ನಮ್ಮ ಗಿಡದ ಬುಡದ ಮಣ್ಣುಂಟು ನೋಡಿ, ಈ ರೀತಿಯಾಗಿ ಪುಡಿ ಪುಡಿಯಾಗಿರಬೇಕು. ನಿಮಗೆ ಉದಾಹರಣೆ ರೀತಿಯಾಗಿ ಕೊಡಬೇಕಾದ್ರೆ ಮರಳುಂಟು ನೋಡಿ, ಆ ರೀತಿಯಾಗಿರ್ಬೇಕು. ಯಾಕಂತ ಹೇಳಿದರೆ ಅದು ನಾವು ಗಟ್ಟಿಯಾಗಿ ಎಷ್ಟೇ ಹಿಡ್ಕೊಂಡ್ರು ನಮ್ಮ ಕೈಯಿಂದ ಅದು ಜಾರಿ ಬೀಳ್ತದೆ. ಅದೇ ರೀತಿ ಮಲ್ಲಿಗೆಯ ಬುಡದ ಮಣ್ಣು ಕೂಡ ಅಷ್ಟೇ ಸಾಫ್ಟಾಗಿ ಇರಬೇಕು. ನಾನು ನೋಡಿ ಮೊನ್ನೆ ಗೊಬ್ಬರ ಹಾಕಿದ್ದೆ. ನಾನಿಲ್ಲಿ ನೋಡಿ ಕೈಯಲ್ಲೇ ಮಣ್ಣನ್ನು ಆ ಕಡೆ ಈ ಕಡೆ ಮಾಡ್ತಾ ಇದ್ದೇನೆ, ಅಷ್ಟು ಸಾಫ್ಟಾಗಿದೆ. ಗೊಬ್ಬರ ಮತ್ತು ಮಣ್ಣು ಒಂದಕ್ಕೊಂದು ತುಂಬ ಚೆನ್ನಾಗಿ ಹೊಂದ್ಕೊಂಡಿದೆ. ನನ್ನ ಗಿಡದ ಬುಡ ನೋಡಿ ತುಂಬ ಕಪ್ಪು ಕಪ್ಪಾಗಿದೆ, ಅಂದರೆ ಅಷ್ಟು ಗೊಬ್ಬರವನ್ನು ಆ ಮಣ್ಣು ಹೀರ್ಕೊಂಡಿದೆ. ಹಾಗಾಗಿ ನನ್ನ ಗಿಡದ ಬೆಳವಣಿಗೆ ತುಂಬಾ ಚೆನ್ನಾಗಿದೆ. ನೋಡುವಾಗ ತುಂಬಾ ಖುಷಿ ಆಗ್ತಾ ಉಂಟು. ಆದರೆ ಕ್ಲೀನ್ ಮಾಡುವಾಗ ಅಷ್ಟೇ ಬೇಜಾರಾಗ್ತದೆ, ಅಯ್ಯೋ ಮಾಡಬೇಕೆ, ಇನ್ನೂ ಒಂದು ವಾರ ಬಿಟ್ಟು ನೋಡಿದರೆ ಅಷ್ಟೇ ಏನು ಹುಲ್ಲುಗಳೆಲ್ಲ ಬರ್ತದೆ. ಅದಕ್ಕೋಸ್ಕರ ನಾನು ಹೇಳೋದು, ಆದಷ್ಟು ಡೈಲಿ ನೀವು ಏನು ಮಲ್ಲಿಗೆ ಬುಡ ಬುಡದ ಹತ್ತಿರ ಹೋಗಿ ಬುಡವನ್ನು ಕ್ಲೀನ್ ಮಾಡ್ತಾ ಇರಿ, ನೋಡ್ತಾ ಇರಿ. ನಿಮ್ಮ ಕಣ್ಣಿಗೆ ಯಾವುದು ಬೇಡವಾದದ್ದೆಲ್ಲ ಕಾಣ್ತದೆ ಆವಾಗಲೇ ಆ ಗಿಡದ ಬುಡದಿಂದ ತೆಗೆದು ಹಾಕಿ. ನಾನು ಹಾಗೇ ಮಾಡೋದು, ಇಲ್ಲಾಂದರೆ ನಮಗೆ ಅದಕ್ಕೆ ತುಂಬ ಟೈಮ್ ಕೊಡಲಿಕ್ಕೆ ತುಂಬಾ ಕಷ್ಟ ಆಗ್ತದೆ ಸ್ನೇಹಿತರೆ. ನೋಡಿ, ಈ ಗೊಬ್ಬರನ್ನೆಲ್ಲ ಒಮ್ಮೆ ಮಣ್ಣು ಮತ್ತು ಗೊಬ್ಬರವನ್ನು ಕೈಯಲ್ಲೇ ನಾನು ಮೇಲೆ ಕೆಳಗೆ ಮಾಡಿ ಸ್ವಲ್ಪ ಲೂಸ್ ಮಾಡಿ ಬಿಟ್ಟೆ. ಯಾಕಂತ ಹೇಳಿದರೆ ಗಿಡದ ಬೇರುಗಳು ಏನು ಸುತ್ತ ಹರಡಲಿಕ್ಕೆ ತುಂಬಾ ಈಸಿ ಆಗ್ತದೆ. ಅದಕ್ಕೋಸ್ಕರ ನಾನು ಕೈಯಲ್ಲೇ ಮಾಡಿದೆ, ಬೇರೆ ಯಾವುದರಿಂದಲೂ ಅಲ್ಲ. ಯಾಕಂತೇಳಿದರೆ ಅಷ್ಟು ಸಾಫ್ಟ್ ಆಗಿದೆ. ನೋಡಿ, ನಾನು ಗೊಬ್ಬರ ಹಾಕಿದ ನಂತರ ನನ್ನ ಗಿಡದ ಬೆಳವಣಿಗೆ ಹೇಗಿದೆ ಅಂತ ಆದಷ್ಟು ಗಿ ನಿಮಗೆ ವಿಡಿಯೋ ಸ್ಲೋ ಮಾಡಿ ನಾನು ತೋರಿಸ್ತಾ ಇದ್ದೇನೆ. ಹಾಗೆ ಹಚ್ಚ ಹಸಿರಾಗಿದೆ. ಏನು ನನ್ನ ಮಳೆಯೆಲ್ಲ ಬಂದು ಎಲೆಯೆಲ್ಲ ಉದುರು ಹೋಗಿತ್ತು, ಗಿಡ ತುಂಬಾ ಹಾಳಾಗಿತ್ತು. ಈ ಕಂಡೀಷನ್ಗೆ ತರಲಿಕ್ಕೆ ನನಗೊಂದು ಚಾಲೆಂಜ್ ಆಗಿತ್ತು. ಸೊ ನೋಡಿ, ನನ್ನ ಗಿಡ ತುಂಬ ಚೆನ್ನಾಗಿ ಚಿಗುರಿಟ್ಟಿದೆ. ನೋಡುವಾಗ ಅಷ್ಟೇ ಖುಷಿ ಆಗ್ತದೆ ನನಗೆ. ಏನು ಈ ಗಿಡಗಳನ್ನು ನೋಡುವಾಗ ತುಂಬಾ ಖುಷಿ ಆಗ್ತದೆ. ಮತ್ತು ನಾನು ನಿಮ್ಗೆ ಇನ್ನೊಂದು ಹೇಳ್ತೇನೆ, ಮಲ್ಲಿಗೆಯ ಗಿಡದ ಎಲೆಯ ಕಲರ್ ಯಾವ ರೀತಿ ಇರಬೇಕು ಅಂದರೆ ಡಾರ್ಕ್ ಹಸಿರು, ಅಂದರೆ ತುಂಬಾ ಹಸಿರು, ಅಂದರೆ ಕಪ್ಪು ಹಸಿರು, ಕಪ್ಪು ಮತ್ತು ಹಸಿರು ಮಿಶ್ರಿತ ಕಲರ್ ಇರ್ತದೆ ನೋಡಿ, ಅದಕ್ಕೆ ನಾವು ಡಾರ್ಕ್ ಗ್ರೀನ್ ಅಂತ ಹೇಳ್ತೇವೆ. ತುಂಬ ಆ ರೀತಿಯ ನಮಗೆ ಹಸಿರು ನಮ್ಮ ಗಿಡದಲ್ಲಿ ಇರಬಾರ್ದು. ಯಾವ ರೀತಿ ಇರಬೇಕಂತ ಹೇಳಿದರೆ ಹಳದಿ ಮತ್ತು ಹಸಿರು ಮಿಶ್ರಿತವಾದಂತಹ ಕಲ್ಲರಲ್ಲಿ ಇರಬೇಕು ನಮ್ಮ ಎಲೆಗಳು. ಅದು ನಮ್ಮ ಗಿಡ ಪರ್ಫೆಕ್ಟ್ ಇದೆ, ಆರೋಗ್ಯವಾಗಿದೆ ಅಂತ ಅರ್ಥ. ಅಷ್ಟು ಹಸಿರಾಗಿ ಇರಬಾರ್ದು, ಹಳದಿ ಮತ್ತು ಹಸಿರು ಮಿಶ್ರಿತವಾಗಿರಬೇಕು. ಹಾಗಿದ್ರೆ ನಮ್ಮ ಗಿಡದ ಬೆಳವಣಿಗೆ ತುಂಬ ಚೆನ್ನಾಗಿದೆ ಅಂತ ಅರ್ಥ. ಹಾಗಂತ ಹೇಳಿ ಪೂರ್ತಿಯಾಗಿ ಹಳದಿ ಆಗಬಾರ್ದು. ಆಗ ನಮ್ಮ ಗಿಡದಲ್ಲಿ ಏನು ಗೊಬ್ಬರದ ಅಂಶ ತುಂಬಾ ಕಡಿಮೆ ಇದೆ ಅಂತ ಅರ್ಥ. ಆಗ ನಾವು ಒಳ್ಳೆಯ ಗೊಬ್ಬರಗಳನ್ನು ಹಾಕಿ ಅದಕ್ಕೆ ಬೇಕಾದಂತಹ ಸ್ಪ್ರೇಗಳನ್ನು ಹಾಕಿದರೆ ನಮ್ಮ ಗಿಡದಲ್ಲಿ ಬೇಗನೆ ಚೆನ್ನಾಗಿ ಚಿಗುರು ಬಂದು ಗಿಡದಲ್ಲಿ ಮೊಗ್ಗು ಇಡ್ತದೆ. ಅದಕ್ಕೆ ನಾನು ಹೇಳಿದ್ದು. ಹಾಗೆ ಇನ್ನೊಂದು ಏನಂತ ಹೇಳಿದರೆ, ಗಿಡದ ಬುಡ ಕ್ಲೀನ್ ಮಾಡಿದ ನಂತರ ಈ ರೀತಿ ನೋಡಿ ಒಣಗಿದಂತಹ ಕೋಲುಗಳೆಲ್ಲ ಇರ್ತದೆ, ಏನು ಗಿಡದ್ದೆಲ್ಲ, ಅದನ್ನೆಲ್ಲ ನಾವು ಕಟ್ ಮಾಡಬೇಕು. ಯಾಕಂತ ಹೇಳಿದರೆ ಅದರಲ್ಲಿ ನಮಗೆ ಚಿಗುರು ಬರುವುದಿಲ್ಲ. ಅದಕ್ಕೋಸ್ಕರ ನಾವು ಟ್ರಿಮ್ ಮಾಡಿದರೆ ಆ ಜಾಗದಲ್ಲಿ ಹೊಸ ಚಿಗುರು ಬಂದು ನಮ್ಮ ಗಿಡ ಬುಷಿಯಾಗಿ ನಮಗೆ ಒಳ್ಳೆಯ ಹೂ ಸಿಗ್ತದೆ. ಅದಕ್ಕೋಸ್ಕರ ಅದನ್ನೆಲ್ಲ ನಾವು ಕಟ್ ಮಾಡಬೇಕು. ನಾನು ಈ ವಿಷಯವನ್ನು ನಿಮಗೆ ತುಂಬ ವೀಡಿಯೋದಲ್ಲಿ ತಿಳಿಸಿದ್ದೇನೆ, ಆದರೂ ನಿಮ್ಗೆ ಇವತ್ತು ನಾನು ಹೇಳ್ತಾ ಇದ್ದೇನೆ. ಯಾಕಂತ ಹೇಳಿದರೆ ದಿನಕ್ಕೊಬ್ಬರು ನನಗೆ ಸಬ್ ಹೊಸ ಹೊಸ ಸಬ್ಸ್ಕ್ರೈಬರ್ ಬರ್ತಾ ಇದ್ದಾರೆ, ಅವ್ರಿಗೂ ಯೂಸ್ ಆಗಲಿ ಅನ್ನುವ ಕಾರಣಕ್ಕೋಸ್ಕರ ನಾನು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಹಾಗೆ ಇನ್ನೊಂದೇನಂತ ಹೇಳಿದರೆ, ನಿಮ್ಮ ಗಿಡದ ಬುಡದಲ್ಲಿ ಎಳೆಗಳನ್ನು ಬೀಳಲಿಕ್ಕೆ ಬಿಡಬೇಡಿ, ಆದಷ್ಟು ಅದನ್ನು ತೆಗೀರಿ. ನಿಮ್ಮ ಗಿಡದ ಬುಡದಲ್ಲಿ ಯಾವುದೇ ರೋಗಗಳೆಲ್ಲ ಇಲ್ಲದಿದ್ದರೆ ಪರವಾಗಿಲ್ಲ, ಎಲೆ ಎಲ್ಲ ಬಿದ್ದರೆ. ಆದರೆ ನಿಮ್ಮ ಗಿಡದ ಬುಡದಲ್ಲಿ ಚುಕ್ಕಿ ರೋಗ ಆಗಿರ್ಬೋದು, ಬೇರೆ ಯಾವುದೇ ರೋಗ ಇದ್ದರೂ ಅಂತಹ ರೋಗಗಳೆಲ್ಲ ಇದ್ದರೆ ನಿಮ್ಮ ಗಿಡದ ಬುಡಕ್ಕೆ ಬೇಗನೆ ಅದು ಪಸರಿಸ್ತದೆ. ಅದಕ್ಕೋಸ್ಕರ ಅಂತಹ ರೋಗಗಳೆಲ್ಲ ಇದ್ದರೆ ಅಂತಹ ಎಲೆಗಳನ್ನೆಲ್ಲ ನಿಮ್ಮ ಗಿಡದಿಂದ ಗಿಡದ ಬುಡದಿಂದ ತೆಗೆಯಬೇಕಾಗ್ತದೆ ಸ್ನೇಹಿತರೆ. ಅಷ್ಟೇ ಸ್ನೇಹಿತರೆ, ನಾನು ಮಾಡಿದ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ.